ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. Enema Kit ಬಗ್ಗೆ ನಾನು ಹೇಳಿದ್ದೆ, ನಾನು ಹೇಳ್ಕೊಡ್ತೇನೆ ಅಂತ ಹೇಳಿ. ನಿನ್ನೆ ಜಲನೀತಿ ತೋರಿಸಿದೆ, ಸೂತ್ರನೀತಿ ಅಂತ ಹೇಳ್ಬಿಟ್ಟೆ ಬಾಯಲ್ಲಿ ಅದರಲ್ಲಿ, ಬಟ್ ಸೂತ್ರನೀತಿ ತೋರಿಸ್ಲಿಕ್ಕಾಗಿಲ್ಲ. ಜಲನೀತಿ ಮೂಗಿಂದ ಮಾಡಬೇಕು. ಇದು ನಿಮ್ಮ ಗುದದ್ವಾರದ ಮುಖಾಂತರ ನೀರನ್ನು ಬಿಟ್ಟು ದೊಡ್ಡ ಕರಳಿಂದ ಇರುವಂಥ ಮಲ, ಕೆಟ್ಟ ಮಲ ಇರುತ್ತಲ್ಲ, ಅದು ಹೊರಗೆ ಹಾಕ್ಲಿಕ್ಕೆ. ಮತ್ತು ಸ್ಟ್ಯಾಗ್ನೇಷನ್ ಇರೋರಿಗೆ, ಹೊಟ್ಟೆ ತುಂಬ ಭಾರ ಇರೋರಿಗೆ, ಹೊಟ್ಟೆ ಬೊಜ್ಜಿರೋರಿಗೆ, ಹೊಟ್ಟೆ ತುಂಬ ದೊಡ್ಡದನ್ನಿಸ್ತಾ ಇರುತ್ತೆ, ಬಟ್ ಒಳಗಡೆ ಏನಿದೆ ಗೊತ್ತಾಗಲ್ಲ, ಗ್ಯಾಸ್ ಇದೆಯೋ ಇನ್ನೇನಿದೆಯೋ ಅಂತೇಳಿ. ಫ್ಯಾಟ್ ಇರೋದು ಬೇರೆ, ಅದರೊಟ್ಟಿಗೆ ಕರಳಲ್ಲಿ ತುಂಬ ಅನ್ವಾಂಟೆಡ್ ಹೊಲಸಿದ್ರೆ ಅದು ಹೊರಗೆ ಹೋಗಲ್ಲ. ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಇದು ನೀವು ಹಾಸ್ಪಿಟ್ಲ್ಗಳೆಲ್ಲ ಹೋದರೆ ಒಂದು 2-3 ಸಾವಿರ ಒಂದು ಸೆಷನ್ ಖರ್ಚಾಗತ್ತೆ. ಮನೆಯಲ್ಲಿ ನೀವು ಫ್ರೀಯಲ್ಲಿ ಮಾಡ್ಬೋದು ಇದನ್ನ. ಈ ಕಿಟ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಏನಂತ ಹೇಳಿದ್ರೆ, ಈ ಹೈಟಿಗೆ, ನಮ್ಮ ಹೈಟ್ ಇದೆಯಲ್ಲ, ಈ ಹೈಟಿಗೆ ಇದನ್ನು ಹಾಕಬೇಕಾಗತ್ತೆ. ಇಲ್ಲಿ ನೀರು ಹಾಕಬೇಕಾಗತ್ತೆ. ಇಷ್ಟು ಫುಲ್ ನೀರು ಹಾಕ್ಬಿಟ್ಟು ಫಸ್ಟ್ ಟೈಮ್ ನಿಮಗೆ ಸ್ವಲ್ಪ ಅರ್ಧ ಹೋಗುತ್ತೆ ನೀರು, ಆಮೇಲೆ ಫುಲ್ ಹೋಗುತ್ತೆ. ಒಂದೊಂದು ಸಾರಿ 2ರಿಂದ 3 ಇದು ಹೋಗುತ್ತೆ. ನಾನು ಮಾಡಬೇಕಾದ್ರೆ ಇಂಥದ್ದು 2 ತೊಗೊಂಡು ಮಾಡ್ತೇನೆ ಟೋಟಲಾಗಿ. ಓಕೆ, ನಿಮಗೆ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಸ್ವಲ್ಪ ಕರಳಲ್ಲಿ ನೀರು ಹೋದಂಗೆ ಅವೆಲ್ಲ ಫೀಲ್ ಆಗ್ತಾ ಇರುತ್ತೆ, ಬಟ್ ಏನಾಗಲ್ಲ. ಈ ಥರ ಕಪ್ಪೆ ಮಲ್ಕೊಳ್ಳುತ್ತಲ್ಲ, ಆ ಥರ ಮಲ್ಕೊಂಡು ನಿಮ್ಮ ಗುದದ್ವಾರನ ಮೇಲೆ ತರಬೇಕಾಗತ್ತೆ. ಈ ಪೈಪನ್ನು ನೀವು ಇಟ್ಕೊಳ್ಬೇಕು, ಯಾರು ಇಡ್ಲಿಕ್ಕಾಗಲ್ಲ ಇಲ್ಲಿ ಬಂದು, ಯಾಕಂದರೆ ಅದೊಂಥರ ಆಗುತ್ತೆ. ಹಾಗಾಗಿ ನೀವು ಅದನ್ನ ಇಟ್ಕೊಂಡು ಒಂದು ಈ ನೀರು ಫುಲ್ ಖಾಲಿಯಾಗೋ ಮಟ್ಟ ಮಾಡ್ಬೋದು. ಒಂದು ಒಬ್ಬ ಜನ ಫಸ್ಟ್ ಫಸ್ಟ್ ಮಾಡ್ಬೇಕಾದ್ರೆ ಖಾಲಿ ಆಗಲ್ಲ, ಸ್ವಲ್ಪ ನಿಮ್ಮ ಕರಳಲ್ಲಿ ತಂಪಿನ ಅನುಭವ ಆಗುತ್ತೆ ಫಸ್ಟ್ ಟೈಮ್ ಮಾಡಬೇಕಾದ್ರೆ. ಇದನ್ನು ಸ್ಲೋ ಆಗಿ ನೀವು ಮಾಡಿದಾಗ ನೀವು ನೋಡಬೇಕಾಗ್ತಾ ಇರುತ್ತೆ ಎಷ್ಟು ಹೋಗ್ತಾ ಇರುತ್ತೆ ಅಂತೇಳಿ. ಹೋದಾದ ಕೂಡಲೇ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಫಸ್ಟ್ ಟೈಮ್ ಮಾಡೋರು ಹಾಗೆ ಬಿಟ್ಬಿಡಿ. ಸ್ವಲ್ಪ ವಾಕ್ ಮಾಡ್ಕೊಳ್ಳಿ. ವಾಕ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಹಾಗೆ ಹೀಗೆ ತಿರುಗೋದು, ಅದೆಲ್ಲ ಮಾಡೋದ್ರಿಂದ ಆಟೋಮೆಟಿಕ್ಲಿ ನಿಮಗೆ ಇದ್ರದ್ದು ಫೀಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಫೀಲ್ ಆದ ಕೂಡಲೇ ಸಡನ್ನೇ ನಿಮಗೆ ಟಾಯ್ಲೆಟ್ ಬಂದುಬಿಡುತ್ತೆ. ಏನು ಈಗ ತಡ್ಕೊಳಕ್ಕಾಗಲ್ಲ ನನಗೆ, ಇಲ್ಲ ಇಲ್ಲ ಅಂತೇಳಿ ನೀವು ಡೈರೆಕ್ಟಾಗಿ ಹೋಗಿ ಟಾಯ್ಲೆಟ್ ಮಾಡ್ಕೊಳ್ಳಿ. ಫಸ್ಟು ಒಂದು 2ರಿಂದ 3 ದಿವಸ ನನ್ನ ಪ್ರಕಾರ ಚಾಕ್ಲೇಟ್ ಕಲ್ಲಲ್ಲ ಅಂದರೆ ತುಂಬ ಗಾಢವಾದ ಒಂದು ಸ್ಮೆಲ್ಲಿ ದೊಡ್ಡ ಕರಳಿಂದ ಹೊರಗೆ ಬರುತ್ತೆ. ನೀವು ಅನ್ಕೋಬೋದು ಇಷ್ಟೆಲ್ಲ ಆಗುತ್ತೆ ಇದರಲ್ಲಿ, ನನಗೆ ಗೊತ್ತೇ ಇದ್ದಿಲ್ಲ ಅಂತ ನೀವು ಅನ್ಕೋತೀರ ಫಸ್ಟ್ ಫಸ್ಟ್ ಟೈಮ್ ಮಾಡಿದವ್ರಿಗೆ. ನಾನು SOS ಅನುಷ್ಠಾನ ಸಂಸ್ಥಾನದಲ್ಲಿದ್ದಾಗ ಸ್ವಲ್ಪ ಪೇಷಂಟ್ಗಳಿಗೆ ಕಂಪಲ್ಸರಿ ಹೋಗಿ ಮಾಡಿಸ್ಬೇಕಂತಿತ್ತು, ಕಂಪಲ್ಸರಿ ಹೋಗಿ ಪೇಷಂಟ್ಗಳಿಗೆ ಮಾಡಿಸ್ಬೇಕಂತಿತ್ತು. ಬಟ್ ನನಗೆ ಫಸ್ಟ್ ಫಸ್ಟ್ ತುಂಬ ಬೇಜಾರಾಗ್ತಿತ್ತು, ಏನಪ್ಪ ಇದು ಕೆಲಸ ಅಂತೇಳಿ. ಬಟ್ ಮಾಡಲೇಬೇಕಾಗಿತ್ತು. ಬಟ್ ತುಂಬ ಚೆನ್ನಾಗಿ ಅನಿಸುತ್ತೆ ನಿಮ್ಗೊಂದು ಅವ್ರದ್ದು ಫೀಡ್ಬ್ಯಾಕ್ ಎಲ್ಲ ನೋಡಿದಾಗ. ಇದನ್ನು ಮಾಡಿ ಯಾರಿಗೆ ಬೊಜ್ಜು, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಏನೇ ಸಮಸ್ಯೆ ಇರಲಿ, ಕ್ಯಾನ್ಸರ್ ಪೇಷಂಟ್ಗಳಿಗೆ ಜಾಸ್ತಿ ಮಾಡ್ತಾರೆ. ಯಾಕಂದರೆ ಯಾವುದೇ ಒಂದು ಪಾರ್ಟಿಕಲ್ ನಿಮ್ಮ ಬಾಡಿಯಲ್ಲಿ ನಿಂತಿದ್ರೆ ಮಾತ್ರ ನಿಮಗೆ ಸ್ಟ್ಯಾಗ್ನೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಿರುವಾಗ ಇದು ತುಂಬ ಎಫೆಕ್ಟಿವ್ ವರ್ಕ್ ಆಗುವಂಥ ಒಂದು ಪ್ರೊಸೀಜರು. ನಾ ಹೇಳ್ತಿರೋದು ನಿಮಗೆ ತುಂಬ ಬಾಲಿಶ್ ಅನ್ನಿಸ್ಬೋದು ಈಗ, ಯಾಕಂದರೆ ಇದೇನಪ್ಪ ಇಷ್ಟೊಂದು ಪೈಪ್ ಒಂದು 399 ರೂಪಾಯಿ AyushyaMandalam ಕಿಟ್ ತೊಗೊಂಡ್ಬಿಟ್ರೆ ಆಗ್ಬಿಡುತ್ತಾ ಅಂತ. ಆಗಲ್ಲ, ತೊಗೊಂಡು ನೀವು ಮಾಡ್ಬೇಕು ಅದನ್ನು. ವಾರದಲ್ಲಿ 3 ದಿವಸ ಮಾಡಿ, ಒಂದು ಬಾತ್ರೂಮಲ್ಲಿ ಒಂದು ಇಟ್ಟುಬಿಡಿ. ಹೀಗೇನೆ ನಿಮ್ಮ ಮನೇಲಿ 4 ಜನ ಇದ್ದರೆ 4 ಕಿಟ್ ತೊಗೊಳ್ಳಿ, ಇಬ್ಬರಿದ್ರೆ ಇಬ್ಬರು 2 ಕಿಟ್ ತೊಗೊಳ್ಳಿ. ಒಂದೊಂದು ಬಾತ್ರೂಮಲ್ಲಿ ಹಿಂಗೆ ಇಟ್ಬಿಡೋದು, ನಿಮ್ಮ ಹೆಸರಾಗಿ ಇಟ್ಬಿಡಿಲ್ಲ, ಒಂದು ಸ್ಟಿಕ್ಕರ್ ಹಾಕಿ, ಹಾಂ ಇದು ನಂದು, ಇದು ಅವನು, ಇದು ಅಂತೇಳಿ. ಡೈಲಿ ಮಾಡೋಕ್ಕಾಗಿಲ್ಲ ಅಂದರೆ ವಾರದಲ್ಲಿ 3 ದಿವಸ 4 ದಿವಸ ಮಾಡಿ, ಏನೂ ಆಗಲ್ಲ ನಿಮ್ಗೆ. ಯಾವುದು ನೀವು ಬೇಕಂದ್ರೆ ಕಮೆಂಟಲ್ಲಿ ಹಾಕಿ, ಎಷ್ಟು ಜನ ಮಾಡ್ತಿದ್ರೆ ಕಮೆಂಟಲ್ಲಿ ಹಾಕಿ.
ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಇಲ್ಲಪ್ಪ ಈ ಜನ ಮಾಡ್ತಿದಾರೆ ಅಂತೇಳಿ. ಹಾಸ್ಪಿಟ್ಲ್ ಹೋಗಿ ಮಾಡೋದು ದೊಡ್ಡ ಮಾತಲ್ಲ, 3-4 ಸಾವಿರ 5,000 ಖರ್ಚಾಗುತ್ತೆ. ಅದಕ್ಕೆ ನಿಮ್ಮದು ತುಂಬ ಅದು ಪ್ರೊಸೆಸರ್ ಇದೆ. ಯಾವುದೇ ಒಂದು ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆನೇ enema ಮಾಡಿಸ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಯಾರಾದರೂ ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ ನೋಡಿದಾಗ ಈ ಪ್ರೊಸೆಸರ್ನ ಮಾಡ್ತಾರೆ. ಯಾಕಂದರೆ ಆಪ್ರೇಷನ್ ಮಾಡಬೇಕಾದ್ರೆ ಮಲ ಹೊರಗೆ ಬರಬಾರ್ದು ಅಂತೇಳಿ. ಹಾಗಾಗಿ ಎಲ್ಲ ಹೊಟ್ಟೆನ ಕ್ಲೀನ್ ಮಾಡಿ, ದೊಡ್ಡ ಕರಳನ್ನ ಕ್ಲೀನ್ ಮಾಡಿ ಈ ಪ್ರೊಸೆಸ್ನ ಮಾಡ್ತಾರೆ. ಬಟ್ ಅದಕ್ಕಿಂತ ಒಳ್ಳೇದು ಅಂತ ಹೇಳಿದರೆ, ನೀವು ಮನೆಯಲ್ಲಿ ಮಾಡಿದಾಗ ನಿಮ್ಮ ಒಂದು ಮೈಂಡಲ್ಲಿರೋ ಯೋಚನೆಗಳು, ನೆಗೆಟಿವ್ ಯೋಚನೆಗಳು, ಕಾನ್ಫಿಡೆನ್ಸು ಜಾಸ್ತಿಯಾಗಿ ಒಂಥರ ರಿಲೀಸ್ ಆಗಿ, ಇವತ್ತು ನೋಡಿ ಯಾವುದೋ ಒಂದು ವಸ್ತು ರಿಲೀಸ್ ಆಗಿಬಿಟ್ರೆ ನಿಮ್ಮ ದೇಹದಿಂದ ಅದರಷ್ಟು ಸಮಾಧಾನ ಆದಿಲ್ಲ. ಮೈಂಡಿಂದ ರಿಲೀಸು ಪ್ರಾಣಾಯಾಮ ಮುಖಾಂತರ ಮಾಡ್ಬೋದು. ಪ್ರಾಣವನ್ನು ಸರಿ ತೊಗೊಂಡಿಲ್ಲ ಅಂದರೆ ನಿಮಗೆ ಇದು ಗ್ಯಾಸ್ ಮುಖಾಂತರ ಹೊರಗೋಗುತ್ತೆ ಎಲ್ಲ ಸ್ಟ್ರೆಸ್ಸು. ಸೊ ಇದು ಇದೇ ಥರ ನೀವು ಪ್ರೊಸೆಸ್ ಮಾಡಿದಾಗ ಇನ್ನೂ ನಿಮಗೆ ರಿಲೀಸ್ ಆಗಿ ಒಂಥರ ಆರಾಮಾಗಿರೋ ಫೀಲ್ ಅಂತ ಆಗೇ ಆಗುತ್ತೆ. ನೀವು ಮಾಡಿ. ಸೊ ಈ ಫಸ್ಟ್ ಆರ್ಡರ್ ಮಾಡಿದ್ದನ್ನು ayushyamandalam.shop ಮಾಡಿಲ್ಲ, 9364016120 ನಂಬರ್ಗೆ ಹಾಯ್ ಅಂತ ಹೇಳಿ ವೆಬ್ಸೈಟ್ ಲಿಂಕ್ ಬರುತ್ತೆ. ಅಥವಾ ಡೈರೆಕ್ಟಾಗಿ ವೆಬ್ಸೈಟಿಗೆ ಹೋಗಿ www.ayushyamandalam.shopಗೆ ಹೋಗಿ ಕಿಟ್ನ ತೊಗೊಳ್ಳಿ. ನಾವಂತೂ ಕ್ರಾಂತಿ ಮಾಡ್ತೀವಿ ಇದ್ರ ಮೇಲೆ. ಇನ್ನೊಂದು 5,000 10,000 ಜನಕ್ಕೆ ಇದನ್ನು ನಾನು ಕಿಟ್ ಕಳಿಸಿದ್ರೆ ಒಂದು 50,000 ಜನಕ್ಕೆ ಹೇಳ್ತಾರೆ ಅವ್ರು ಹೋಗಿ. ಸೊ ಇದ್ರ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಆಗುತ್ತೆ ಅದಕ್ಕೆ ಯಾವ ಥರ ಮಾಡ್ಬೇಕು ಅಂತ ಹೇಳಿ. ಈಗ ಅಗ್ನಿಹೋತ್ರ ಹೇಗೆ ಎಲ್ಲ ಥರ ಹೇಗೆ ಮಾಡ್ತಿದಾರೋ ಇದನ್ನು ಮಾಡಿಸುವ ಅಂತೇಳಿ. ಇದರಲ್ಲಿ ಖರ್ಚಿಲ್ಲ, ಏನಿಲ್ಲ, ಆರಾಮ ಮಾಡ್ಕೊಳ್ಳಿ. ಇಷ್ಟು ಹೇಳ್ಬೋದು, ಅದಕ್ಕೆ ಜಾಸ್ತಿ ಫೋರ್ಸ್ ಮಾಡಲಿಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇದು ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತ ನಾನು ಒಂದು ಕ್ಲಾಸ್ ಮಾಡ್ತೇನೆ, ಒಂದು ಕೋರ್ಸ್ ಮಾಡಿ ನಾನೇ ಹೇಳ್ಬೋದು, ಇಲ್ಲಾಂದರೆ ಯಾರಾದರೂ ಕರೆಸಿ ಹೇಳ್ತೇನೆ. ನನಗೆ ಟೈಮ್ ಸಿಗಲ್ಲ ಎಲ್ಲ ಮಾಡಲಿಕ್ಕೆ, ಬಟ್ ನನಗೆ ಯಾರು ಸಿಕ್ಕಿಲ್ಲ ಅಂದರೆ ನಾನೇ ಹೇಳಿ ಮಾಡ್ತೇನೆ ಅದನ್ನ. ಧನ್ಯವಾದ. Thank you.